ಹಲೋ, ಏ ಫೋನ್ ಯಾಕೆ ಎತ್ತಲಾಗಿದೆ ಯವ್ವ? ಏ ಅಮ್ಮ ಹಾಕೋಬೇಡೆ, ಅಮ್ಮ ಹಾಕೋಬೇಡೆ, ಪ್ಲೀಸ್ ಪ್ಲೀಸ್ ಅಮ್ಮ ಹಾಕೋಬೇಡೆ. ಹಲೋ, ಯಾಕೆ ಹಿಂಗ್ ಮಾಡತ್ತಿದೆ ನನ್ನ ಸಂಗಡ ನೀ ಇವತ್ತ? ಅರೆ ಹಿಂಗ್ ಹಿಂಗ್ ಹಾಕೋಬೇಡೆ ನೀ. ಇಲ್ಲ ನೀ ಏನಂದ್ರೆ ನೀ ಮಾತು ಕೇಳ್ತಾರೆ, ಹಾಕೋಬೇಡ. ಬೇಕಂದ್ರೆ ಒಂದ್ ಎಕರೆ ಹೊಲ ಮಾರ್ತಾ ಬಡ್ಡೆ ಹಾಕೋಬೇಡಿ. ಬೇಕಂದ್ರೆ ಒಂದ್ ಎಕರೆ ಹೊಲ ಮಾರ್ತಾ ಬಡ್ಡೆ ಹಾಕೋಬೇಡಿ. ಏ ಅಮ್ಮ ಹಾಕೋಬೇಡೆ ಪ್ಲೀಸ್. ಏ ಅಮ್ಮ ಹಾಕೋಬೇಡೆ, ಬಿಟ್ಟೋದಕ್ಕೋಬೇಡೆ.
ಪಂಚಮಿಗೆ ಬಂದಾಕಿ ನನ್ನ ಭೇಟಿನೇ ಆಗಲಿಲ್ಲ.
ಏ ಅಣ್ಣ ಗಾನ ಚೇಂಜ್ ಮಾಡು ಅಣ್ಣ, ಚೇಂಜ್ ಮಾಡು.
ಓ ಚೇಂಜ್ ಮಾಡಿ ಆ ಬ್ಯಾಡಂತ ಬಿಟ್ಟಿನಿ ಸುಮ್ಮನ, ನಿನ್ನ ಮದ್ವಿ ಹನ್ನೆರಡದಾಗ ಬಂದು ಮಾಡಲಿಲ್ಲ ಅವಮಾನ.
ಇದು ಅಣ್ಣ, ಇದು ಬೆಂಕಿ ಅಣ್ಣ, ಲಾಸ್ಟ್ ಗಾನ ಹಾಡಿ ನೋಡಿ.
ಯಾಕೋ ಕಿಂತ ಹಾಡ ಹಾಡಲತ್ತಿ, ಏನಾಗ್ಯದ?
ಆಗ್ಯದಣ್ಣ, ನಾವು ಹಾಡ ಏನ್ ಮಾಡ್ತಿ?
ಆಗ್ಯದ್ರ ಏನು ಹೇಳಲ್ಲ. ನಾನ್ ನಾನ್ ನನಗ್ ಹೇಳೋ, ನೀ ಯಾರಿಗ್ ಹೇಳಲ್ದ್ರ ಮತ್ತೆ ಯಾರಿಗ್ ಹೇಳ್ತಿ? ನನ್ಗ್ ಹೇಳಲ್ದ್ರ
ರೇ ಅಣ್ಣ, ಈಗ ಹೆಂಗ್ ಹೇಳಿ ನಿನ್ಗ, ಯಾವ ಬಾಲ್ ತಗೊಂಡ್ ಹೇಳಿ ನಿಂಗ ಅನ್ಸತ್ತ ನಂಗೆ ಈಗ.
ಕೀ ಬಾಯ್ಲ್ ಕೀ ಬಾಯ್ಲ್ ಯಾವ ಬಾಯ್ಲ್ ಹೇಳ್ತಂದ್ರ ಕೀ ಬಾಯ್ಲ್ ಹೇಳ್ಬೇಕು.
ಆಯ್ತಣ್ಣ, ಈಗ ನೋಡಿ ನೋಡೋಣ, ಒಂದ್ ಪೊರಿ ಲವ್ ಮಾಡಿದ, ಲವ್ ಮಾಡಿದ ಆರು ವರ್ಷ ಲವ್ ಅಣ್ಣ, ಆರ್ ಸೆಕೆಂಡ್ ಹೋದಕ್ಕೆ.
ಹ್ಮ್ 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 ಆಗ್ಬೇಕಾಗಿತ್ತು ನಿನಗ, ನಿನಗ ಆಗ್ಬೇಕಾಗಿತ್ತು ಇದು. ನಿನಗ್ ಚಾ ಕುಡ್ಸ್ಲಾಕ್ ನಾವ್ ಬೇಕು, ನಿನಗ್ ಬೇಜಾರಾದಾಗ ಬಿಯರ್ ಹೇಳಾಕ್ ನಾವ್ ಬೇಕು, ನಿನಗ್ ಟೈಮ್ ಪಾಸ್ ಮಾಡಾಕ ಮಗ ಮಗ ಎಲ್ಲಿದಿ ಬಾ ಅಂತ ಕರ್ಲ್ಯಾಕ್ ನಾವ್ ಬೇಕು. ಇಂಥ ಟೈಮಿಗೆ ನಮಗ್ ಕರಿಬೇಕು.
ಅರೆ ಬೈ, ಇದು ಪರ್ಸನಲ್ ಬೈ, ಇದು ನಂದು ಇದು ಹ್ಯಾಂಗ್ ಹೇಳಿದ ನಿಂಗ?
ಏ ಏನ್ ಬದ್ನಿಕಾಯಿ ಪರ್ಸನ ಇರ್ತದ ನಿಂದು?
ಪರ್ಸನಲ್ ಅಣ್ಣ, ಎಲ್ಲ ಪರ್ಸನಲ್ ಇರ್ತದ. ಏನ ಹಿಂಗ ಏನ್ ಮಾಡಕ್ ನಾವ
ಪರ್ಸನಲ್ ಹೆಸರು ಎಂದ ಹಾಕಿಂದು?
ನೀ ತಗೋ, ಅದು ತಗೋ, ಏನ್ ಮಾಡ್ತಿ ಈಗ?
ಇಲ್ಲ ಹೆಸರು ಹೇಳ ಎಂದ ಹಾಕಿಂದು?
ತಗೋ, ಏನ್ ಮಾಡ್ತೀನಿ?
ನೀ ಹೇಳಲ್ಲ ಹೆಸರಿಂದ, ಹೆಸರು ಹೇಳಿ ಹೇಳ, ಹೆಸರು ಎಂದ ಹೇಳೋ ನಿನ್ ಪೋರಿದು.
ನಾ ಹೇಳಲ್ಲ ಅವೆಲ್ಲ. ಹೋಗ್ಬಿಡ ಅಣ್ಣ, ಏನ್ ಮಾಡ್ತಿ?
ಏ ನೀನ್ ಹಂಗ ಹೇಳಿ ಹತ್ ಅವ್ನ ಅವನ್ ನಾ ಇರಲ್ಲ, ಏ ನಾ ಇರಲ್ಲಪ್ಪ ಹೋಯ್ತಾ. ಹೆಸರು ಹೇಳಲ್ ನೀ.
ಅಮ್ಮು ಅಣ್ಣ,
ಇಟ್ಟದ ಅಮ್ಮು ನಿನ್ನ ಬಾಯ್ದಾಗ ಊಟ. ಹಾ ಇಟ್ಟಗಳು ಮತ್ ಪಾರ್ಬಿಟ್ಟಿ ಏನೋ ಮದ ನಮಗ್ ಹೇಳಲ್ಲ ಅಂದ್ರ ಮತ್ ನೀ ಯಾರಿಗೆ ಹೇಳ್ತಿ ಅಮ್ಮು ಅಮ್ಮು ಅಂತ?
ನೀವೇ ಎಲ್ಲ ಪಾರ್ವತಿನೇ, ಪಾರ್ವತಿನೇ ಅಲ್ಲ. ಇಲ್ಲ, ಅಕ್ಕಿ ಮಾಡ ನೀವೇ ಪಾರ್ವತಿನೇ ಮಾಡ್ಲತ್ತೀರಿ.
ಪೈಲ ಪೈಲ ನಾವು ಬಂದೇವ, ನೀನ್ ಅಮ್ಮು ಬಂದಾಳ ಹೇಳ.
ಇವೆಲ್ಲ ಈಗ ಮಾತಾಡವ ಈಗ ನನ್ ಸಿಚುವೇಶನ್ ನೋಡಿದಾರ.
ಆಡ ಇರ್ತಾವ, ಯಾವ ಸಿಚುವೇಶನ್ ಇಲ್ಲ ಬದ್ನಿಕಾಯಿ ನಮಗ.
ಅರೇ ಅಮ್ಮ ಆಗೋ ಅಣ್ಣ,
ಆಹಾ ನಮ್ ನಮ್ ಸಿಚುವೇಶನ್ ನಾವೇ ಬದ್ನಿಕಾಯಿ ಏನಿಲ್ಲ ಇಲ್ಲಿ.
ಅಣ್ಣ ಏನ್ ಹೇಳಿ ಯಾಕಿನ ಕತಿ ನಿಂಗ? ಕುಂತಿದ ಮಾಡಿದ ಎಲ್ಲ ಮಾಡಿದ ಒಂದ್ ಖಾಲಿ ಸೆಕೆಂಡ್ದಾಗ
ಏನಾಯ್ತು ಅಣ್ಣ? ಹೇಗೆ ನೀವು ಅಂತ ನೀವು ಇವ್ನಿಗೆ ಏನಾಗ್ಯದ? ನೀ ಯಾಕೋ ನಗ್ಲತ್ತಿದಿ?
ಅವ್ನು ಮಾರಿ ನೋಡಿದ್ರ ಹೊಂಟದ ಅಮ್ಮು ಇಟ್ಟು ಟಿಕಿಡಿ
ನಾವು ಯಾರಿಗೂ ನಮ್ದೇ ತಪ್ಪದ ಬೈ,
ಆಯ್ತು ಹೋಯ್ತು ಈಗ.
ಮಾತಾಡಕ್ ಹೋದ್ರ ಬೈ ಯಾರ್ ಬಿ
ಏ ಏನಾಗಲ್ಲ, ಆಯ್ತು ಹೋಯ್ತು ಈಗ.
ಇಲ್ಲ. ನಂದ ನಾ ಸ್ಟೋರಿ ನಗ್ಲತ್ತೀರಿ.
ಏ ಇಲ್ಲ ಇಲ್ಲ ಇಲ್ಲ, ಆ, ಈಗ ನಗಲ್ಲ ಈಗ. ಆಯ್ತು ಹೋಯ್ತು ಈಗ. ಆಯ್ತು, ನಮಗ್ ಕರಂಚ ಕೊಡ್ಸೋಣ.
ಹೋಯ್ತು ಈಗ.
ಹಾ
ಕರಂಚ.
ಇಡ್ತಿರದ ಬದ್ದ
ಬದ್ದ ಮತ್ ಪಾರ್ಟಿ ಕೊಡಲಿ, ಫೇಲ್ಯೂರ್ ಪಾರ್ಟಿ ಕೊಡಲ್ಲ.
ಬದ ಪಾರ್ಟಿ ಯಾರು ಕೊಡ್ಬೇಕು? ಹಾ
ನೀವ್ ಅಲ್ತೀರಿ ಮಾಲ್ ಹೊಡ್ಸು ಹೊಡ್ಸಲ್ತೀರಿ. ನಮ್ಮಲ್ಲಿ ಬೀಡಿ ಬಿಗಿಲಾಗ ಒಂದ್ ರೂಪಾಯಿ ಗತಿ ಇಲ್ಲ.
ಗೊತ್ತಿಲ್ಲ.
ಮ್ಯಾಲಿ ಅಂತೀರಿ ನೀವು, ಮಾಲ್ ಹೊಡ್ಸಂತೀರಿ. ಹ್ಮ್ ಏನ್ ಬೇಕಪ್ಪ ನಿಮ್ಗ?
ಮನಿ ಹೇಳ ಪಾರ್ಬಲ್ ರೊಕ್ಕ ಇಲ್ಲ ಹೇಳ್ತಾನ.
ಇಲ್ಲಿ ಕಿಲ್ ನೋಡಿ, ಚೆಕ್ ಮಾಡ. ನಮ್ಮಲ್ಲಿ ಫೋನ್ ಪೇದಾಗ ಬಿ ಒಂದ್ ರೂಪಾಯಿ ಇಲ್ಲ, ನಮ್ಮಲ್ಲಿ ರೊಕ್ಕ ಇಲ್ಲ ಕಿಸ್ದಾಗ.
ಫೋನ್ ಪೇ ಇಲ್ಲ ಹೇಳ್ತು, ಫೋನ್ ಅದ ಇಲ್ಲ, ಲಾಸ್ಟ್ ಇದ್ರಾಗ ಇರ್ಬೇಕು ಬರ್ತಾ ಅದ್ರ.
ನಡ್ರಿ ಅಂಬರ್ಯಾಕ ಇಡಮ್ ನಡ್ರಿ.
ಚಲೋ ಅಂದ. ಅವು
Two hours later.
ಯಪ್ಪೋ, ಇವತ್ತು ಅಮ್ಮು ಟಿಕ ಇಕ್ಕಿದೆ ಪಾರ್ಟಿ ಸಿಗತ್ರು.
ಕುಡಿಯೋದ್ರ ಕುಡಿದ್ರ ಎದ್ದು ಹೋಗ್ ಬೈ. ಏ ಅಕ್ಕಿನ ಹತ್ತಿ ಅಟ್ಟೋಗ ನಿಮ್ಮ ನಿಮ್ಮ ಮ್ಯಾಲಿ ನೀ ಹಡ್ಲಾಕ್ ಹೋಗ್ಬೇಡ ನೆತ್ತಿ ನಾನು ಪುನತ್ತಿಲ್ಲ
ಏ ಹೋಲ್ ಬಿಡ್ರಿ, ಸುಮ್ ಕುಡ್ರಿ.
ದೋಸ್ತ ಅಣ್ಕಿದಾಗ ಹಿಂಗ ಅಂತಿ ಬಿಟ್ಟ.
ಇಲ್ಲ ಇಮ್ಮ ನೆತ್ತಿ ಹಾಕಿ ಬೈ. ಸುಮ್ಮನೆ ಸಿಕ್ಕ್ಯದ ಸಿಕ್ಕಿನ ತಂದು ಕುಡಿಯಲ್ಲ.
ಆಯ್ತು ಆಯ್ತು
ಹೋಗಲ್ಲ. ಇಲ್ಲ ಅಣ್ಣ, ಮೂವತ್ತಿಲ್ಲ ತೋ
ಆಯ್ತು ತೋ ತಗೋ
ಖುಷಿ
ಬದರ್ಸಾಗ ಬಾರ್ ಮಾಡ್ಕೊಂಡಿನ
ತಗೋ. ಆಯ್ತಾಯ್ತು ಆಯ್ತಾಯ್ತು, ತಗೋ
ಖುಷಿ
ಖುಷಿ ಇಲ್ಲ ನನಗೆ.
ತಗೋ ತಗೋ.
ಖುಷಿ
ನನಗೆ ದುಃಖ ಎತ್ತ ಹಾಕತ್ವಣ ಏನ್ ಹೇಳಿ, ಈಗ ಕಣ್ಣ ನೀರ್ ಹೊಂಟಾವ್.
ಮಾಲ್ ಕೊಂಡಿಂದ ಖುಷಿ.
ಖುಷಿ ನಿಮ್ ನಿಮ್ ಖುಷಿ, ಬಟ್ ನಂಗೆ ಖುಷಿ ಇಲ್ಲ ಅಣ್ಣ.
ಹಾ ನಮಗ್ ರೇಖಾ ಪಾರ್ಟಿ ಸಿಕ್ಕ್ಯದ,
ನಿಮ್ಗ್ ಸಿಕ್ಕಿರೋ ಬಟ್ ನಂಗೆ ಸಿಕ್ಕಿಲ್ಲಲ್ಲ, ಅದು ಬಿ ಖುಷಿ ಇಲ್ಲ. ಇದು ಸಿಕ್ಕಿದ್ರು ಖುಷಿ ಇಲ್ಲ.
ನಡೀತದ, ಜೀವ ಹಾಕೋಬೇಕ್.
ನಿನ್ಗ ಒಬ್ಬಕಿನೇ ಬ್ರೇಕಪ್ ಮಾಡ್ಯಾಳ, ಮಂದಿ ಯಾವ ಬಿ ಮಾಡಿಲ್ಲ.
ಮಾಡಿದಿ ಲವರ ಮಾಡಿ ಜಿಂದ ಇದ ನೀ
ನಾವ್ ಮಾಡಲ್ಲ ಅಂತ ಲಪಡದಾಗೆ ಹೋಗಲ್ಲ,
ಮಾಡಿದಿ.
ನಾವ್ ಮಾಡಲ್ಲ ಅಂತ,
ಅಂತ ಲಪಡದಾಗೆ ಹೋಗಲ್ಲ, ಅಂತ
ಹಾ
ನಾವ್ ಮಾಡಲ್ಲ ಅಂತ
ಲಪಡದಾಗೆ ಹೋಗಲ್ಲ.
ಮಾಡಿನಿ.
ಮಾಡಲ್ ಮಾಡಿದೇವ ಖರೆ, ಮಾಡಿದೇವ ಖರೆ, ಈಗ ಮಾಡಲ್.
ಹಾ ಹಾ ಹಿಂಗ ನೀ ಮಾಡಿಲ್ಲ.
ಹಾ ಮಾಡಲ್.
ಐ ಅಂತ ಲಪಡದಾಗೆ ಹೋಗಲ್ಲ.
ಹಾ
ಖುನ ಎಲ್ಲ ಸಣ್ಣ ಇರ್ಲಾಕ ಆ ಒಂಬತ್ತನೇ ಬ್ರೆಂಚ್ ಒಂಬತ್ತನೇ ಬ್ರೆಂಚ್ ಒಂಬತ್ತನೇ ಸಾಲ ಇದ್ದಾಗ.
ಆಯ್ ಎಲ್ಲ ಕುನದ ಅವೆಲ್ಲ. ಆಯ್ ಹೋಲ್ ಬಿಡು, ಅವೆಲ್ಲ ಏನ್ ತೆಗಿತಿ, ನಡ್ರಿ ತೆಗಿತಿ ನಡ್ರಿ.
ಅವೆಲ್ಲ ಅವೆಲ್ಲ ಚಿಟ್ಟಿ ಮುಗ್ದಿದ್ದು
ಇದ್ನ ಹೇಳಕ್ ಹೋದ್ರೆ ಕಿಂಗೆ ಗುದ್ದಿನಾಗ ಆಯ್ತದ.
ಏಯ್ ನಡೆ, ಏ
ಏನು
ಹಾ ಇದ್ನ ಹೇಳಕ್ ಹೋದ್ರೆ ಕಿಂಗೆ ಗುದ್ದಿನಾಗ ಆಯ್ತು, ಕಿಂಗೆ ಗುದ್ದಿನಾಗ
ಕುಡಿ ಆಯ್ತಲ್ಲ, ಮುಗಿತಿಲ್ಲ ಇಲ್ಲ.
ಇವ ಯಾರೇ? ಇವನು ಅವನು ಯಾರ್ಯಾರು ಬರ್ತಾರೋ ಮರ.
ಆಯ್ತದ.
ಆಯ್ತು ಹೋಲ್ ಬಿಡು ಈಗ, ಆಯ್ತು ಅವೆಲ್ಲ ಆಗಿಂದಾಯ್ತು ಹೋಗಿಂದೋಯ್ತು, ಈಗ ನಡಿ.
ಒಂಬತ್ ಎತ್ತ ಎತ್ತ ಯಾಣ ಇದು ನಂಗೆ ಏನ್ ಸಾಕಾಗಿಲ್ಲ, ನಂಗ್ ನಿನ್ ಕೊಡು,
ಏ ಬಿಡ್ರೋ, ನಾ ಅವ ಕುಡಿಬೇಕಿಲ್ಲ, ನೀವು ಅವ ಚಕ್ನ ತಿಂದು ಹೋಗ್ಬೇಕು, ಅವ ಚಕ್ನ ತಿಂದು ಹೋಗ್ಬೇಕು.
ನಂಗ್ ನಿನ್ ಕೊಡು. ಹಾ ಶಕ್ನರ ತಿಂದ ಏನ್ರ ಮಾಡ್, ಬಟ್ ನಂಗೆ ಇದೊಂದ್ ಕೊಡು ಅಣ್ಣ, ಯಾಕಂದ್ರ ನನ್ ಅತ್ತೆ ಒಟ್ಟಾಗ್ಯದ.
ಏ
ಇಲ್ಲ, ನಾ ಖಾಲಿ ನೀರ್ ಕೊಂಡ್ ಹೋಯ್ತಾ ಬಾಯಾಗಿಂದ
ಬಾಬಾ ನೀ ಬಿಡು ಅಂದಿಲ್ಲ, ನೀ ನಿಂಗ್ ಸಿಕ್ಕ್ಯದ ಕುಡಿ, ಇದ್ರ ಎದ್ದು ಹೋಗ್.
ಆಯ್ತು.
ಇನ್ನೊಂದಾಗ ಹಡ್ಲಾಕ್ ಹೋಗ್ಬೇಡ ನೀನ್ ಹತ್ತಿ ನನ್.
ಪುಕ್ಸಟೆ ಕುಡ್ಯತೀನಿ.
ಹಾ
ಅವಂದೇ ಅವನ ಅವಂದೇ ತಲಿ ಅವಂದೇ ಕೊಂಡ ಅವಂದೇ ತಲಿ ಹಡ್ಲತ್ತೀವಿ.
ಆಚೆಗೆ ಹಾ ನಿಂದ್ ರೊಕ್ಕವ.
ಹ್ಞೂ ಮತ್ತ ನಿಂದವ.
ಹಾ ರೊಕ್ಕ ಹಡಿಸ್ಯದ ಅವ್ರ ಹಡಿಸ್ರ ನನ್ನ ಮುಂದ.
ಹಾ ಅಬ್ಬ ಈ
ಹಾ
ಹ್ಮ್ ಹ್ಮ್ ನೋಡ.
ಬಂದಿಗಿನ ಯಾವಾಗ್ರ
ಈಗ ಇವ್ ಮಾತ್ ಹಾಕ್ ನೀ ಹಡ್ತಿ ನೋಡ್ರಿ ಬರೀ ಇವ್ ಇವ್ ಮಾತ್ ಹಾಕ್ ಹೋಗ್ಬೇಡ್ರಿ.
ಏ ಇಬ್ಬರ ಕಾಲ್ ತಿಲ್ಲೇ ಚಿತ್ತಾಕ್ ನಿಂಗ್.
ಹೊಡಿ ಅದ.
ಹ್ಮ್
ಹಾ
ಹಾ
ಹ್ಮ್ ಹಾ ಆಡಪ್ಲೆ ಅದ
ಅದ
ಸುಮ್ಮ ಟಿಕಡಿ
ಸುಮ್.
ಅಣ್ಣ ಹೋಗ್ಬಿಡು ಅಣ್ಣ.
ಇಟ್ಟು ಹೋಗ್ಯಾಳ ಅಮ್ಮು ಅಂತೇಳಿ ಸುಮ್ಮ ಕುಡ್ಸ್ಲತ್ತಿದ್ಯಾ ನಿನಗೆ ನಮಗ್
ಈಗ
ಹಾ
ಫೋನ್ ಗಿರಿವಿಟ್ಟಿ.
ಈಗ ನಮ್ ಫೀಲಿಂಗ್ ಅರ್ಥ ಮಾಡ್ಕೋ ಅಣ್ಣ, ಜರ ಬಿಡು ನಂಗಿದು ಒಮ್ಮೆ ಬಿಡು ಅಣ್ಣ ನಂಗ್ ಒಂದಿದು.
ಆಯ್ತು ಕೊಡು ಕೊಡು, ನಾವು ಇಬ್ಬರು ಇದ್ರೊಳಗ ಹಿಡ್ಕೋತ ದವಸ್ ಮಾತ ನಾವು ಹೋಲ್ ಬಿಡು.
ಅರೆ ಭೈ, ಆಕಿ ನಿಂಗ್ ಬಿಟ್ಟು ಹೋಗಿದ್ದಿಲ್ಲೋ, ಆಕಿ ನಿಂಗ್ ಬಿಟ್ಟು ಹೋಗಿದ್ದಿಲ್ಲೋ, ಆಕಿ ನಿಂಗ್ ಬಿಟ್ಟು ಹೋಗಿದ್ದಿಲ್ಲೋ.
ಖರಂದ ಆಕೆ ಬಿಟ್ಟು ಹೋಗಾಯ್ತಿಲ್ಲ. ನಿನ್ನ ಹತ್ರ ಮಾತ್ರ ಒಪ್ಪುದು, ನಿನ್ನ ಮಾತಿನ ಒಪ್ಪುದು.
ಇಂಥ ಜನ ಎಲ್ಲಿ ಸಿಗ್ತಾರೆ ನಿಮ್ಗೆ? ಹೊಡಿರಿ ಚಪ್ಪಾಳೆ, ಹೊಡಿರಿ. ಇದು ನಮ್ ದೇಶ ಅಂದ್ರೆ.
ನನ್ ತಮ್ಮ ಇದ್ದು.
ಅರೆ ಅವ್ನು ಅವ್ನು ಅಟಕ್ ಅವ್ನು ಅವ್ನು ನಾ ನಿನ್ ಸಲಕ್ ಚಲೋ ಹೇಳ್ತಾರ ಹಂಗೆ ಒತ್ತಕ್ಲತ್ತ ನೀವ ಹಿಂಗ ಅನ್ಬಾರ್ದು.
ಎಲ್ಲ ತಮ್ಮ ತ್ರಾಸ ಆಗ್ಯದು, ಮನ್ಸಿ ತ್ರಾಸ ಆಗ್ಯದು.
ಆಯ್ತಾ ಇರ್ತಾವ ಎಲ್ಲ ನಡೀತಾ ಇರ್ತಾವ. ಇದು ಕೆಪ್ಲಾಕ್ ಮಾಡ್ಬೇಕು.
ಆರು ವರ್ಷ ಲವ್ ತಮ್ಮ, ಆರು ವರ್ಷ ಲವ್, ಆರು ವರ್ಷ ಲವ್.
ಅರೆ ಹೋಲ್ ಬಿಡು. ಅರೆ ಇವ ಏನ್ ತಲೆ ತಿಂತಾನ? ಇದು ಕುಡಿಸ್ಬಾರ್ದಪ್ಪ.
ಆರು ಸೆಕೆಂಡ್
ಇದಕ್ ನಾ ಕುಡಿಯಲ್ಲಪ್ಪ. ಇದ್ರ ಸಂಗಡ ಕುಡ್ತಿ ಅನ್ನೋ ಒಂದ್ ಪೂರಾ ಇಜ್ಜತ್ ಹಾಳು ಮಾಡ್ತಾನ ಇವ. ನಾ ಹೋಯ್ತಾ ಕಟ್ ಪೂರಾ
ಯಾರಿಗೆ ಹೇಳೋ ಅಪ್ಪ?
ಇದಕ್ ಒಯ್ದು ಬಿಲ್ಡೇನ ಎಲ್ರ ಇದು ನಾವು ಸಾಕಿದ.
One hour later.
ಆರು ವರ್ಷ ಲವ್ ಅಣ್ಣ, ಆರ್ ಸೆಕೆಂಡ್ದಾಗೆ
ಏ ಹೋಲ್ ಬಿಡು ಮಗ, ಅವ ಸುಳಿ ಮಗರ ಅರ್ಧಾರ.
ತ್ರಾಸ ಆಗ್ಯದ ಮನ್ಸಿಗೆ.
ನಿಮ್ ಪೋರಿ ನಾ ಸಮಜಸ್ತಾ ಆಯ್ತಾ?
ಹೆಂಗದಿ? ಆ ನೀ ನಮ್ ಪೂರ ಸಮಜಸ್ತಿ.
ನಿಮ್ ಪೋರಿ ನಾ ಸಮಜಸ್ತಾ. ಹಾ ನಾ ಹ್ಞೂ ನಾ ಸಮಜಸ್ತಾರೋ. ನಂಗೆ ಎಂತಿದೀನಿ,
ನನ್ನ ಮಾತು ಕೇಳಿಲ್ಲ ಬೈ, ಯಾಕೆ ನಿನ್ನ ಮಾತು ಹೆಂಗ್ ಕೇಳ್ತಾಳ? ಈಗ ಏನ್ ಹೇಳತ್ತಿ ನನಗ?
ನಂಗ್ ನಂಗೆ ಎಂತಿದೀನಿ, ನಂಗೆ ಎಂತಿದೀನಿ.
ಹಾ ಏನ್ ತಿಳಿ, ನೀ ಸೂಪರ್ ಸ್ಟಾರ್ ಇದ್ದಿ.
ಸ್ಟಾರ್, ಹಾ ಸ್ಟಾರ್.
ಹಾ ಇಲ್ಲ ಸ್ಟಾರ್
ಇದು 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 ಜರ ಬಿತ್ತಂತೇಳಿ ಮೈದಾಗ ಹೋಯ್ತಂದ್ರ ಸ್ಟಾರ್.
ಇದು ಇದ್ರ ಮುಂದೆ ಅಕ್ಕಿ ಅಂಬಿಲ್ಲ ಅಣ್ಣ. ಇದು
ನಾ ಸಮಜಸ್ತಾ, ನೀ ಟೆನ್ಷನ್ ಸಮಜಸ್ತಾ, ನೀ ಟೆನ್ಷನ್ ತಗೊಳ್ಳಿ.
ನಾ ಮಾತು ಸಮಜಿಸ್ಕೋಣ ಅಕ್ಕಿ ನನ್ನ ಮಾತೇ ಕೇಳಲ್ಲ, ನಿನ್ನ ಮಾತಲ್ಲಿ ಕೇಳ್ತಾಳ ಅಕ್ಕಿ.
ನಾ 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 ಸಮಜಸ್ತಾ. ಹೋಲ್ ಬಿಡು.
ಆರು ವರ್ಷ ಲವ್ ಅಣ್ಣ, ಆರು ವರ್ಷ ಲವ್ ಎದಕ್ಕಂದರು?
ಒಂದ್ ಪೆಗ್, ಒಂದ್ ಪೆಗ್, ಒಂದ್ ಪೆಗ್, ಒಂದ್ ಪೆಗ್,
ಆರು ವರ್ಷ ಲವ್, ಆರು ವರ್ಷ ಲವ್ ಆರು ಸೆಕೆಂಡ್ದಾಗ ಇರ್ತದ ಬೈ.
ಒಂದ್ ಪೆಗ್. ಹಾ ಹೋಲ್ ಹೋಲ್ ಒಂದ್ ಪೆಗ್ ಇಕ ಒಂದ್ ಪೆಗ್,
ಆಗಲ್ಲ, ಆಗಲ್ಲ,
ಏನು ಅರ್ಥವೇ ಆಗ್ತಿಲ್ವೇ ಈ ಕೇಸು? ಎಳೆ ಮಗು ಆಗಿದ್ದಿದ್ರೆ ಓಕೆ.
ನೀನು
ಒಂದ್ ಪೆಗ್.
ಆಗಲ್ಲ. ಸಂಕಟ ಅತ್ಯಾಚಾರ ಆಗ್ಯದ. ಅಕ್ಕಿಗೆ ಏನೋ ಕನ್ಸ್ಕೊಂಡಿನ ಎಕಡೆ ಹೋಗ್ಬೇಕು, ಈ ಕಡೆ ಹೋಗ್ಬೇಕು.
ಏ ದೋಸ್ತ್ ಏನ್ ಮಾತ್ರ? ಏ ದೋಸ್ತ್ ಏನ್ ಮಾತ್ರಿ?
ಅರೆ ಅಣ್ಣ ನೀ
ಏ ಮಾತ್ರ ಏನ್ ಹೋಗ್ಯದ?
ಹೇಳಕ್ ಹೋಗ್ಬೇಡ ನೀ.
ಏ ದೋಸ್ತ್ ನನಗ್ರಿ, ಏ ದೋಸ್ತ್ ನನಗ್ರಿ ಬಿಯರ್.
ಆ
ದೋಸ್ತ್ ನೀವ್ ಕೊಡ್ರಿ ನನಗ್ರಿ ಬಿಯರ್.
ಅಣ್ಣ ಹೇಳು,
ಪಾರಂದು ನನಗ್ರಿ ಬಿಯರ್.
ಅಣ್ಣ ಹೇಳು.
ಪಾರಂದು ಬ್ರೇಕಪ್ ಆಗ್ಯದ, ನೀ ಸಂಜಸ್ತಾನ ಅಂದ್ರ ಬಿಯರ್ ತುಳ ಕೇಳತ್ತೋ ನಿಂಗ ನಾಚಿಕೆ ಬರ್ಲೋ ನಿಂಗ.
ಏ ಅಣ್ಣ, ನನಗೆ ಬೀರ್ ದೋಸ್ತ್, ನಾ ಅಭಿ ಕಷ್ಟ ಸುಖ ಕೇಳ್ತಾ ನಿಮ್ದು.
ಏ ಕುಡಿತಿ ಏನಮ್ಮ ರೊಕ್ಕ ಎಲ್ಲ ಹಾಕಿದ್ರ ಅದ ಕುಡಿ ಕೈದು ಬೀಳ್.
ಹಾ ಹಾ ಹ್ಮ್ ಏ ಬ್ಯಾಡ ಮಗ, ಬ್ಯಾಡ ಬ್ಯಾಡ, ನೀನೇ ಕುಡಿ.
ಹಾ ಕುಡಿ ಕುಡಿ.
ಏ ಬ್ಯಾಡ, ನೀ ಕುಡಿಯೋ, ನೀ ಕುಡಿ, ನೀ ಕುಡಿ.
ಅರೆ ಸಾಕ್, ಯಾಕಂದ್ರ ನನ್ನ ಹೊಟ್ಯಾಗ ನನ್ನ ಎದ್ಯಾಗ ನನ್ನ ಕಿಡಿನಾಗ ಎಲ್ಲ ಹಾಕಿನ, ಹೊಟ್ಯಾಗ ನನ್ನ ಎದ್ಯಾಗ ನನ್ನ ಕಿಡಿನಾಗ ಎಲ್ಲ ಹಾಕಿನ ಅವ್ರ ಬೈ. ಮತ್ ಇದಕ್ ಹಾಕದಂದ್ರ ಮತ್ ಜಗನೇ ಇಲ್ಲ. ಅದ್ರ ಸಲಕ್ಕೆ ಹಾಕಲ್ಲ, ಅದಕ್ಕೆ ಹೊಡಿಯಲತ್ತೀನಿ ಅದ್ರ ಸಲಕ್ಕೆ.
ಬ್ಯಾಡ ಮಗ, ಬ್ಯಾಡ, ನೀ ಕುಡಿ.
ಆ ಬ್ಯಾಡ ಮಗ ಕುಡಿ ಬರ್ರಿ.
ನಾನೇ ಕುಡಿದ ತಗೋ, ಇಡು. ಪಾಪಕ್ಕ ಹೊಟ್ಯಾಗ ಕಿಡ್ನ್ಯಾಗ ನೆತ್ತಾಗೆಲ್ಲ ಅಕ್ಕಿನ.
ಆರ್ ವರ್ಷ ಆರ್ ವರ್ಷ ಇಲ್ಲ ಬೈ, ಆರು ವರ್ಷ ನಾವು
ಏನೋ ಯಾರು ಅಳಬೇಡ ಮಗ, ಅಳಬೇಡ ನೀ ಅಳಬೇಡ. ಏನ್ ಹೇಳತ್ತಾನ ಹೇಳ್ರಿ ತಮಾಷೆ. ಏ ಅಳಬೇಡ ಮಗ.
ಆರ್ ಸೆಕೆಂಡ್ ಮಗ, ಆರ್ ಸೆಕೆಂಡ್ ಆರ್ ಸೆಕೆಂಡ್.
ಆರ್ ಸೆಕೆಂಡ್ ಹಾಡು ಮಗ. ಇವ ಏನ್ ಹುಡ್ಲತ್ರು ಅಪ್ಪ, ಇವ ಕಿವಿ ಗಿವಿ ಎಲ್ಲ ಹೇಳತ್ತ. ನೀನ್ ಶರಿ ಬೇಡ, ನೀ ಏನ್ ಬೇಡ ಅಪ್ಪ, ಯಾಕೆ ಹೋಯ್ತಾನ ಆ ಕಡಿ.
Three hours later.
ಏ ಅಣ್ಣ, ಏನಾಗ್ಯದು? ಯಾಕೋ ಲೇನಿ ಹತ್ತಿರಿ ಬಾಟಲ್ ಕಾಣ್ತಾವ ಅಡ್ಡಾಡ.
ಹ್ಮ್
ಏ ಮಳಿ ಆಗ್ಯದ ಲವ್ ಫೇಲ್ಯೂರ್ ಪಾರಂದು.
ಇವಂದು
ಆ ಪಾರ್ಟಿ ಲವ್ ಫೇಲ್ಯೂರ್ ಪಾರ್ಟಿ.
ಏ ಅಣ್ಣ, ನಂದು ಬಿ ಲವ್ ಸಕ್ಸಸ್ ಆಗ್ಯದು. ಏನ್ ಮಳಿ?
ಹೊಡಿ ಶಾಣಿಗೆನ ಮಜ್ಗಿ ನನಗ್ ಚಿಂತಿನೇ ಇಲ್ಲ ನೋಡಿ ಸರಿ ಇದು.
ಹಾ,
ಈ ಕಡೆ ಬ್ರೇಕಪ್ ಪಾರ್ಟಿ ಸರಿ, ಈ ಕಡೆ ಬ್ರೇಕಪ್ ಲವ್ ಸಕ್ಸಸ್ ಆಗಿನ ಸರಿ.
ಇದೇನ್ ಮಾಲ್ ಹಚ್ಚಿದೋ?
ಎರಡ್ ಮೂರ್ ದಿನ ಪುರುಷ ಸ್ವರ್ಗ ಕಾಣಿಸ್ತೀನಿ.
ಇದೇನ್ ಮಾಲ್ ಹಚ್ಚಿದೋ ನೀ? ನೀನು ಫುಲ್ ಬಾಟಲ್ ಕುಡಿಸ್ತಾರ ನಡಿ. ಇವೇನ್ ಚಿಂದಿ ಅವ ಇವು? ಇವ್ ಅದಕ್ಕವ ಇವು? ನೀನು ಫುಲ್ ಬಾಟಲ್ ಕುಡಿಸ್ತಾರ ನಡಿ.
ಅದು ಕುಡ್ಸಟಂತಿ
ನೀನ್ ಚಿಕನ್ ಅಂದೆ, ಬಿರಿಯಾನಿ ಅದ, ಯಾವದ್ ಬೇಕದು ನಡಿ.
ಎಲ್ಲ ಹೇಟಿ ಇದಾದ ಕುಡ್ಸಟಂತ ಪಲ ಪಾರದ ಸುಧರ ಸಂಜರ ಕೂಡು.
ಹಾ, ಪಾರಂದು. ಅಯ್ಯ ಅಣ್ಣ, ನೀ ಹಿಂದ್ ಏನ್ ಹಚ್ಚಿದವ?
ಹಾ
ನಮ್ ಪೋರ್ ನೋಡಿದೆ ನೀ ಹಿಂಗ್ ಬೆಳ್ಳು ಬೆಳ್ಳು ಸಕ್ಕರೆ ಇದ್ದಗಳ.
ಅಣ್ಣ, ನಮ್ ಪೋರಿ ಪೂರ ಹಾಲಣ, ಹಾಲ್ ಪೂರ ಹಾಲಿನ ಬ್ಯಾಡ್ಕರ ಅಕ್ಕಿ ಬೇಕ್ ಹಂಗಣ.
ಅಡಿ ಆಕಿ
ನಮ್ ಪೋರಿ ಬಿ ಸೇಮ್ ಹಂಗೆ.
ಹಾ
ಆಕಿ ಗರ್ದರ್ ಬಲ್ ಮಚ್ಚಿ ಅದ ತೆಳಗ. ಹಾ, ಕರ್ರಂದದ.
ಕರಂದು ಬೆಳ್ಳಂದು
ಅಣ್ಣ ಸೇಮ್ ಅಣ್ಣ.
ಹಾ ಸೇಮ್
ಎಲ್ಲಿತ್ತು? Right or left?
Right.
ಅಲ್ಲ, ನಾವು
ಏನಣ್ಣ, ನೀ ಏನ್ ಪೂರಿ ನೋಡ್ತಿ? ಐ ಹಿಂಗ್ ಹಿಂಗ್ ಎತ್ತಣ ನೀ.
ಮಚ್ಚ ಅದಕ್ಕಿಗೆ ಫೋಟೋ ತೋರ್ಸರ, ಫೋಟೋ ತೋರ್ಸ್, ಫೋಟೋ ಫೋಟೋ ತೋರ್ಸ್ ಬೈಜಾರ.
ಹಾ, ಎತ್ತ ಫೋಟೋ ಆಕಿ ನೋಡು ಆಕಿ.
ನಿನ್ ಪೋರಿನ ಇಕ್ಕಿನೇ ನಿಲ್ಲವರು
ಈ ಕಾಣ. ಅಣ್ಣ, ನೋಡ ಏನ್ ಬಳಗಳ.
ಅಣ್ಣ, ಈಕಿನೇ ಅಣ್ಣ, ಈಕಿನೇ ಅಣ್ಣ.
ನಿಲ್ಲವರು ಇಟ್ಟು ಟಿಕಿಳಿ
ಖರೆ, ಅರ್ಧ ಗಂಟೆನೇ ಆಯ್ತು ಪ್ರಪೋಸ್ ಮಾಡಿ.
ಇಟ್ಟು
ಕರ್ಯಾರೋ ಅಕ್ಕಿನೇ ಆಗತ್ತಮ್ಮ.
ಏ ನೀ ಏನೋ ಈ ನಿಂಬಲ್ ಬಂದ್ರೆ ಕೀ ಮಾತಾಡತಿ.
ಆರು ವರ್ಷ ನಾವು.
ಅರ್ಧ ಗಂಟೆ ಆಯ್ತಣ್ಣ, ಇಲ್ಲೇ ಸಿಕ್ಕಳು ಬಸ್ ಬಲ್ಲಿ.
ಇವನ್ ಲವರ್ ಯಾಕೆ?
ಅಡೇ.